ನೋಡಿ, ಸರಸ್ವತಿಯ ದರ್ಶನಕ್ಕೆ ಸಿಗುವ ಒಂದೇ ಒಂದು ಜಾಗ, ಒಂದೇ ಒಂದು ಅವಕಾಶ ಅಂದರೆ ಅದೇ. ನೋಡಿ ಎಷ್ಟು ಚೆನ್ನಾಗಿ. ಆಹಾ, ಕೊಟ್ಟರು ದರ್ಶನ, ಕೊಟ್ಟರು ದರ್ಶನ. ವಾ ಮಾ ತಾಯಿ ಜಗನ್ಮಾತೆ ಸರಸ್ವತಿ. ಅಲ್ಲಿ ನೋಡಿ, ಇಲ್ಲಿ ಭೂಮಿ ಒಳಗಡೆ ಹೋಗ್ತಿರೋದು ಕಾಣಿಸ್ತಿದೆ ಇಲ್ಲಿ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ಧೀನಾಮವಿತ್ರ್ಯಾವತ್ ವಾಗ್ದೇವ್ಯೈ ನಮಃ. ಸರಸ್ವತಿ ಜ್ಞಾನದಾತಳು, ವಿದ್ಯಾದಾತಳು, ವಾಗ್ಧಾತುಗಳು ಅಷ್ಟೇ ಅಲ್ಲದೆ ನಾಗರಿಕತೆಯ ಉತ್ತುಂಗದ ಆದಿಯ ಆರಂಭವೂ ಕೂಡ ಸರಸ್ವತಿನೇ. ಈ ಸರಸ್ವತಿ ಇದೊಂದೇ ಒಂದು ಜಾಗದಲ್ಲಿ ಇಡೀ ಬ್ರಹ್ಮಾಂಡನೇ ಅಂತ ಹೇಳ್ಬೋದು. ಆ ಬ್ರಹ್ಮಾಂಡದಲ್ಲಿ ಇದೊಂದೇ ಒಂದು ಕಡೆ ದರ್ಶನವನ್ನು ಕೊಟ್ಟು ಮತ್ತೆ ಗುಪ್ತಗಾಮಿನಿಯಾಗಿ ಹೊರಟ್ಬಿಟ್ರೆ ಇನ್ನೆಲ್ಲೂ ಕಾಣಿಸದಂತಹ ಆ ಸರಸ್ವತಿ ಹಾಲಿನಷ್ಟು ನೊರೆಯಂತೆ ನೋಡಿ ಏನು ಭೋರ್ಗರಿತವಾಗಿ ಬರ್ತಾರೆ. ಅದಕ್ಕೆ ಅಂಬಿತಮೆ, ನದೀತಮೆ, ದೇವಿತಮೆ ಸರಸ್ವತಿ ಅಂತ ಕರೀತಾರೆ. ಅಮ್ಮ ಅತ್ಯಂತ ಶ್ರೇಷ್ಠಳಾದ ತಾಯಿ, ಅತ್ಯಂತ ಶ್ರೇಷ್ಠಳಾದ ದೇವಿ, ಅತ್ಯಂತ ಶ್ರೇಷ್ಠವಾದ ನದಿ ಸರಸ್ವತಿ ನದಿ ಅಂತ ಕರೀತಾರೆ. ಇಂತಹ ಸರಸ್ವತಿಯ ಗಾಥೆಯನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಆದಷ್ಟು ಬೇಗ ಬರ್ತಿದ್ದೀನಿ. ಧನ್ಯವಾದ. ಶ್ರೀಚರಣ ಸೇವಕ.